Audio Jungle.
Hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಹಂದಿಯನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹಂದಿಯ ಬಗ್ಗೆ ಕನಸು ಅಂದ್ರೆ ಅದು ಕೆಟ್ಟದ್ದು ಮತ್ತು ಒಳ್ಳೆಯ ಶಕುನವಾಗಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಅದೃಷ್ಟ ಮತ್ತು ಸಮೃದ್ಧಿಯನ್ನ ನೋಡುತ್ತೀರಾ ಅಂತ ಅರ್ಥ. ಇನ್ನು ದುರಾಸೆಯಿಂದಾಗಿ ನೀವು ಕೆಲವು ಅಶುಚಿಯಾದ ಸ್ಥಳಗಳಿಗೆ ಭೇಟಿಯನ್ನ ನೀಡುವಂತೆ ನಿಮ್ಮನ್ನ ಒತ್ತಾಯಿಸಲಾಗುತ್ತೆ ಅಂತ ಅರ್ಥ. ಇನ್ನು ಹಂದಿಯ ಬಗ್ಗೆ ಏನಾದ್ರೂ ಕನಸು ಕಾಣುವುದು ಅಂದ್ರೆ ನೀವು ಏನನ್ನಾದ್ರೂ ಸಾಬೀತುಪಡಿಸಲು ಅಥವಾ ಏನನ್ನಾದ್ರೂ ಪಡೆಯಲು ನಿರ್ಣಯವನ್ನ ತೋರುತ್ತೀರಾ ಅಂತ ಅರ್ಥ. ಇನ್ನು ಇದು ಜನನ ಅಥವಾ ಗರ್ಭಧಾರಣೆಗೆ ಸಂಬಂಧಪಟ್ಟಂತಹ ಸೂಚನೆ ಕೂಡ ಆಗಿರುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹಂದಿಯನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಹಂದಿಯ ಕನಸು ಮತ್ತು ನೀವು ಕನಸಲ್ಲಿ ಕಾಣುತ್ತಿಲ್ಲ ಅಂದ್ರೆ ನೀವು ಪರಿಣಾಮಗಳ ಬಗ್ಗೆ ಹೆಚ್ಚು ಯೋಚಿಸದೆ ಮುಂದುವರಿಯಲು ನಿರ್ಧರಿಸುತ್ತೀರಾ ಅಂತ ಅರ್ಥ. ನೀವು ಸರಿ ಎಂದು ಸಾಬೀತುಪಡಿಸಲು ಅಪಾಯಗಳನ್ನು ತೆಗೆದುಕೊಳ್ಳುವುದು ಅಂತ ಅರ್ಥ. ಎರಡನೆಯದಾಗಿ ನೀವು ಹಂದಿಯನ್ನ ಮುಟ್ಟುವ ಕನಸು ಅಂದ್ರೆ ನೀವು ಸಹಾನುಭೂತಿಯನ್ನ ತೋರುತ್ತೀರಾ ಅಂತ ಅರ್ಥ. ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಸಹಾಯ ಮಾಡುವುದು ಎಂಬ ಅರ್ಥವನ್ನ ಇದು ನೀಡುತ್ತೆ. ಮೂರನೆಯದಾಗಿ ಹಂದಿಯ ಕನಸು ಮತ್ತು ನೀವು ಭಯಭೀತರಾಗಿದ್ದೀರಿ ಅಥವಾ ಕೋಪಗೊಂಡಿದ್ದೀರಿ ಅಂದ್ರೆ ನೀವು ದೊಡ್ಡ ಅವ್ಯವಸ್ಥೆಯನ್ನ ಎದುರಿಸಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಯಾರಾದರೂ ದೊಡ್ಡ ಸಮಸ್ಯೆಯನ್ನ ಉಂಟು ಮಾಡುತ್ತಾರೆ ಅಂತ ಅರ್ಥ. ನಾಲ್ಕನೆಯದಾಗಿ ಹಂದಿ ನಿಮ್ಮ ಮೇಲೆ ದಾಳಿ ಮಾಡುವ ಕನಸು ಅಂದ್ರೆ ನೀವು ಅನಿರೀಕ್ಷಿತ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ಇದರರ್ಥ ಪ್ರಾಣಿಗಳಿಂದ ಉಂಟಾಗುವ ತೊಂದರೆಗಳು. ಐದನೆಯದಾಗಿ ಸತ್ತ ಹಂದಿಯ ಕನಸು ಅಂದ್ರೆ ವೈಯಕ್ತಿಕ ನಷ್ಟಕ್ಕೆ ಸಂಬಂಧಿಸಿರುತ್ತೆ. ಇದು ಮುಂದಿನ ದಿನಗಳಲ್ಲಿ ಸಾವು ಎಂಬರ್ಥವನ್ನ ಕೂಡ ನೀಡುತ್ತೆ. ಆರನೆಯದಾಗಿ ಹಂದಿಗಳನ್ನ ಮಾರಾಟ ಮಾಡುವ ಕನಸು ಜ್ಞಾನ, ಬುದ್ಧಿಶಕ್ತಿ, ಮಾಹಿತಿ ಮತ್ತು ಬುದ್ಧಿವಂತಿಕೆಯನ್ನ ವ್ಯಕ್ತಪಡಿಸುತ್ತೆ. ನೀವು ಬಾಲಿಶ ರೀತಿಯಲ್ಲಿ ವಿಷಯಗಳನ್ನ ನಿರ್ವಹಿಸುತ್ತೀರಾ ಅಂತ ಅರ್ಥ. ಈ ಕನಸು ರಾಯಲಿಟಿ ಮತ್ತು ಜೀವನದಲ್ಲಿ ನಿಮ್ಮ ಸಾಮಾಜಿಕ ಸ್ಥಾನಮಾನವನ್ನ ಇದು ಪ್ರತಿನಿಧಿಸುತ್ತೆ. ಇನ್ನು ನಿಮ್ಮ ಗುರಿಗಳ ಕಡೆಗೆ ನೀವು ಸಾಕಷ್ಟು ಪ್ರತಿರೋಧವನ್ನ ಅನುಭವಿಸುತ್ತೀರಾ ಅಂತ ಅರ್ಥ.